ನಮಸ್ಕಾರ, ಮೈನುದ್ದೀನ್ ಎಚ್ ಜೆ, ಜವಾಹರ್ ಬಾಲ್ ಮಂಚ್ ಕರ್ನಾಟಕನ ಚೇರ್ಮನ್ ಆಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ದೇಶಾದ್ಯಂತ ಜವಾಹರ್ ಬಾಲ್ ಮಂಚ್ AICCದ ಒಂದು ವಿಭಾಗವಾಗಿದೆ. ಶೈಕ್ಷಣಿಕವಾಗಿ, ಕಲ್ಚರಲಿ, ಸ್ಪೋರ್ಟ್ಸು, ಅನೇಕ ಚಟುವಟಿಕೆಗಳು ಮಕ್ಕಳಿಗೆ ನಾವು ನಿರಂತರವಾಗಿ 8 ವರ್ಷದಿಂದ ಹಿಡಿದು 18 ವರ್ಷ ಮಕ್ಕಳಿಗೆ ಅವರಿಗೋಸ್ಕರ ಕೆಲಸ ಮಾಡುವಂಥ ಒಂದು ಯಾವ್ದಾದ್ರು ಒಂದು ಸಂಘಟನೆ ಇದೆ ಅಂದರೆ ಅದು ಕಾಂಗ್ರೆಸ್ಸಲ್ಲಿ ಒಂದು ಜವಾಹರ್ ಬಾಲ್ ಮಂಚ್. ಸ್ನೇಹಿತರೆ, ಜವಾಹರ್ ಬಾಲ್ ಮಂಚು 2020ರಲ್ಲಿ ನಮ್ಮ ಲೋಕಸಭಾದ ವಿರೋಧ ಪಕ್ಷ ನಾಯಕರು, ಯೂತ್ ಐಕಾನ್ ಆಗಿರುವಂಥ ರಾಹುಲ್ ಗಾಂಧಿಯವರು ಸ್ಥಾಪನೆ ಮಾಡ್ತಾರೆ. ಈ ಒಂದು ವಿಭಾಗ ಕೇರಳದಲ್ಲಿ ಸರಿಸುಮಾರು 20 ವರ್ಷದಿಂದ ಬಾಲಜನ ವೇದಿಕೆ ಎಂಬ ಹೆಸರಿನಲ್ಲಿ ನಿರಂತರವಾಗಿ ಕೆಲಸ ಚಟುವಟಿಕೆ ನಡೀತಾ ಇತ್ತು. ಜವಾಹರ್ ಬಾಲ್ ಮಂಚಿನ ಉದ್ದೇಶ ಏನಪ್ಪಾ ಅಂದ್ರೆ, ನಿರಂತರವಾಗಿ ಮಕ್ಕಳ ಜೊತೆಗೆ ಅವರಿಗೆ ಬೇಕಾಗಿರುವಂಥ ಅವರ ರೈಟ್ಸಿಗೋಸ್ಕರ, ಅವರಿಗೋಸ್ಕರ ಹೋರಾಟ ಮಾಡೋಕ್ಕೆ, ಮತ್ತೆ ಮಕ್ಕಳಿಗೆ education purpose, sports activities, cultural activities ನಿರಂತರವಾಗಿ ಮಕ್ಕಳಿಗೆ ಬೆಳೆಸುವಂಥ ಯಾವ್ದಾದ್ರು ಒಂದು ಸಂಘಟನೆ ಇದೆ, ಅದು ಜವಾಹರ್ ಬಾಲ್ ಮಂಚ್. ಇವತ್ತು ಕಳೆದ 4 ವರ್ಷದಿಂದ ನಾವು ಜವಾಹರ್ ಬಾಲ್ ಮಂಚಲ್ಲಿ ಅನೇಕ ಚಟುವಟಿಕೆಗಳು ಕರ್ನಾಟಕದ ರಾಜ್ಯದಂಥ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಇವತ್ತು ಹಮ್ಮಿಕೊತಾ ಇದ್ದೀವಿ. ನಿರಂತರವಾಗಿ ನಾವು ದಾವಣಗೆರೆಯಿಂದ ಹಿಡಿದು ಶಿವಮೊಗ್ಗ, ಮೈಸೂರು, ಬಾಗಲಕೋಟೆ, ಬ್ಯಾಂಗ್ಳೂರಿನ ಎಲ್ಲ ಜಿಲ್ಲೆಗಳಲ್ಲಿ ನಿರಂತರವಾಗಿ ಚಿತ್ರಕಲೆ ಸ್ಪರ್ಧೆ, ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಅರಿವು ಮೂಡಿಸೋದಾಗಲಿ, ಸಂವಿಧಾನದ ಬಗ್ಗೆ ಮಾಹಿತಿ ಕೊಡೋದಾಗಲಿ, ನಾವು ವಾರ್ಡ್ ಹಂತದಲ್ಲಿ, ಪಂಚಾಯತ್ ಹಂತದಲ್ಲಿ, ಬ್ಲಾಕ್ ಹಂತದಲ್ಲಿ, ತಾಲೂಕು ಹಂತ, ಜಿಲ್ಲಾ ಹಂತದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಮಕ್ಕಳಿಗೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ನಿರಂತರವಾಗಿ ನಾವು ಕೆಲಸ ಮಾಡ್ಕೊತ ಬಂದಿರೋದ್ರಿಂದ ನಮ್ಮ ನಾಯಕರಾದ DK Shivakumar ಸಾಹೇಬರು, ಗೌರವಾನ್ವಿತ ಮುಖ್ಯಮಂತ್ರಿಗಳಂಥ siddaramaiah ಸಾಹೇಬರು ನಮಗೆ ಅನೇಕ ಸರಿ ನಮಗೆ ಬೆನ್ತಟ್ಟಿ ನಮಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಪ್ರತಿ ವರ್ಷದಂಗೆ ಈ ವರ್ಷನೂ ಕೂಡ ನಾವು ಚಿತ್ರಕಲೆ ಸ್ಪರ್ಧೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಮಾಡಿದ್ದೀವಿ. ಈಗ ರಾಷ್ಟ್ರ ಮಟ್ಟಕ್ಕೆ ಮೊನ್ನೆ ನಡೆದಿರೋಂಥ ರಾಷ್ಟ್ರ ಮಟ್ಟದ ಒಂದು ಮಕ್ಕಳದ ಒಂದು ಸಂವಾದ ಇತ್ತು, ಅದು ರಾಜಸ್ಥಾನದಲ್ಲಿ. ಕರ್ನಾಟಕದಿಂದ ಆಯ್ಕೆ ಆಗಿರುವಂಥ 24 ಮಕ್ಕಳು ಅವರು ಮೊದಲನೇ ಸರಿ ಒಂದು ಫ್ಲೈಟಲ್ಲಿ ಪ್ರಯಾಣ ಬಳಸ್ತಾರೆ. ಅದಕ್ಕೆ ನಮಗೆ ನೆರವು ಕೊಟ್ಟಿರುವಂಥ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ಅದಕ್ಕೆಲ್ಲ ನಮಗೆ ನೆರವು ಕೊಟ್ಟು ಅವರಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ನಾವು 2 ಬಂಗಾರದ ಪದಕ, 1 ಬೆಳ್ಳಿ ಪದಕ, 1 ಕಂಚಿನ ಪದಕ, 4 ಪದಕವನ್ನು ನಮ್ಮ ಕರ್ನಾಟಕದ ಮಕ್ಕಳು ಅಲ್ಲಿ ವಿಜಯಶಾಲಿ ಆಗಿದ್ದಾರೆ. ಅದೇ ಥರ ನಿರಂತರವಾಗಿ ಈ ಒಂದು ಸಂಘಟನೆಯಲ್ಲಿ ಕೆಲಸ ಮಾಡಿದಂಥ ಎಲ್ಲ ಪದಾಧಿಕಾರಿಗಳನ್ನು ನಮ್ಮ KR Puram Cambridge ಯೂನಿವರ್ಸಿಟಿಲಿ ನ್ಯಾಷನಲ್ ಕಾನ್ಫರೆನ್ಸ್ ಕೂಡ ಹಮ್ಮಿಕೊಂಡಿದ್ವಿ. ಅಲ್ಲಿ ದೇಶದಿಂದ ಬಂದಿರುವಂಥ ಎಲ್ಲ ಜವಾಹರ್ ಬಾಲ್ ಮಂಚಿನ ಪದಾಧಿಕಾರಿಗಳು ಬಂದ್ಬಿಟ್ಟು ಅಲ್ಲಿ ಯಾವ ಥರ ಮಕ್ಕಳಿಗೋಸ್ಕರ ನಿರಂತರವಾಗಿ ಕೆಲಸ ಮಾಡ್ಬೇಕಂತೇಳಿ ಕಳೆದ 3 ದಿನದಿಂದ ಅಲ್ಲಿ ಚರ್ಚೆ ಮಾಡಿಬಿಟ್ಟು ಆ ಸಂವಾದದಲ್ಲಿ ಅನೇಕ ಗಣ್ಯಾತಿ ಗಣ್ಯರು ಭಾಗಿಯಾಗಿದ್ದರು.
ನಮಗೆ ನಿರಂತರವಾಗಿ ನಮ್ಮ ಅನೇಕ ಸಚಿವರುಗಳು ಜಿಲ್ಲೆಯಲ್ಲಿ ಹೋದಾಗ ಸಚಿವರುಗಳು, ಶಾಸಕರುಗಳು ಮತ್ತು ನಮ್ಮ ಕಾಂಗ್ರೆಸ್ ವಿಭಾಗದ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರುಗಳು ಮತ್ತೆಲ್ಲ ವಿಭಾಗದ ಅಧ್ಯಕ್ಷರುಗಳು ನಮಗೆ ಭಾಳಷ್ಟು ನೆರವು ಕೊಡ್ತಿದ್ದಾರೆ, ಭಾಳಷ್ಟು ಸಹಕಾರ ಕೊಡ್ತಾ ಇದ್ದಾರೆ. ಈ ವಿಭಾಗದ ಒಂದು ಮೇನ್ ಉದ್ದೇಶ ಏನಪ್ಪ ಅಂದರೆ ಮಕ್ಕಳನ್ನ ಈ ದೇಶದ ಇತಿಹಾಸದ ಬಗ್ಗೆ, ಈ ದೇಶದ ನಡೆದುವಂಥ ಹಾದಿಯ ಬಗ್ಗೆ ಅವರಿಗೆ ನಿರಂತರವಾಗಿ ಅವರಿಗೆ ಅರಿವು ಮೂಡಿಸೋದು. ಇವತ್ತು ನಮ್ಮ ದೇಶ ಸ್ವತಂತ್ರ ಆಗಿ 75 ವರ್ಷ ಪೂರೈಸಿದೆ. ಆದರೆ ಈ ಸ್ವತಂತ್ರ ನಂತರ ದೇಶ ಯಾವ ಥರ ಇವತ್ತು ಸಾಗ್ತಾ ಇದೆ, ಮುಂದೆ ಹೇಗೆ ಸಾಗಬೇಕು, ಇವತ್ತು ಟೆಕ್ನಾಲಜಿ ಭಾಳಷ್ಟು ಬೆಳೆದಿದೆ. ಇವತ್ತು ಮಕ್ಕಳು ಮಕ್ಕಳಾಗಿಲ್ಲ, ಮಕ್ಕಳು ದೊಡ್ಡೋರ್ಕಿಂತ ಅತಿ ಹೆಚ್ಚಾಗಿ ಟೆಕ್ನಾಲಜಿಯಲ್ಲಿ ಈಗ ಅಳವಡಿಸ್ಕೊಂಡಿದ್ದಾರೆ. ನಾವು ಮಕ್ಕಳಲ್ಲಿ ಒಂದೇ ಕೇಳ್ಕೊಂಡ್ರೆ ಅದನ್ನು ಒಳ್ಳೆಯ ಉದ್ದೇಶಕ್ಕೆ ಅವರು ಬಳಸ್ಕೋಬೇಕು ಅಂತ ಟೆಕ್ನಾಲಜಿಯಲ್ಲಿ ನಾವು ಅದ್ರ ಬಗ್ಗೆ ಅವರಿಗೆ ಅರಿವು ಮೂಡಿಸ್ತೀವಿ. ಇವತ್ತು ಮಾದಕ ವಸ್ತುಗಳ ಬಗ್ಗೆ ಅನೇಕ ಮಕ್ಕಳು ದಾರಿ ತಪ್ತಾ ಇದ್ದಾರೆ. ಇವು ಶಾಲಾ ಹಂತದಲ್ಲಿ, ಕಾಲೇಜ್ ಹಂತದಲ್ಲಿ ಇವತ್ತು ಮಾದಕ ವಸ್ತುಗಳ ಬಗ್ಗೆ ಅದನ್ನು ದುರುಪಯೋಗ ಪಡಿಸ್ಕೊಂಡ್ಬಿಟ್ಟು ಇವತ್ತು ಅವರ ಜೀವನವನ್ನು ಹಾಳು ಮಾಡ್ಕೊತಾರೆ. ಅವರಿಗೆ ಸರಿಯಾದ ದಾರಿ ತರೋಕ್ಕೆ ನಾವು ನೋ ಡ್ರಗ್ಸ್ ಕ್ಯಾಂಪೇನ್ ಕೂಡ ಎಲ್ಲ ಕಡೆ ಹಮ್ಮಿಕೊತಾ ಇದ್ದೀವಿ.
ಬೇಡ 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 ಬಿಡಿ ಬಿಡಿ.
ಅದು ನಿರಂತರವಾಗಿ ಸಾಗ್ತಾನೆ ಇರುತ್ತೆ. ಯಾಕಂದ್ರೆ ಎಲ್ಲಿ ತನಕ ಅದು ಮಾದಕ ವಸ್ತುಗಳು ನಿಷೇಧ ಮಕ್ಕಳು ಬಳಸೋವಂಥ ಬಿಡ್ತಾರೋ ಅಲ್ಲಿ ತನಕ ನಿರಂತರವಾಗಿ ಅದ್ರೊಳಗೆ ಕೆಲಸನೇ ಮಾಡ್ತಾ ಇರ್ತೀವಿ. ಮಕ್ಕಳಿಗೆ ಎಸ್ಪೆಷಲಿ 8 ವರ್ಷದಿಂದ 18 ವರ್ಷ ಮಕ್ಕಳಿಗೆ ಸಾಕಷ್ಟು ಮಾಹಿತಿ ಕೊಡಬೇಕಾಗಿರುತ್ತೆ. ಪೋಷಕರು ಒಂದು ಕಡೆ ಕೆಲಸ ಮಾಡ್ತಿರ್ತಾರೆ ಮಕ್ಕಳನ್ನ ಬೆಳೆಸೋಕ್ಕೆ, ಇನ್ನೊಂದು ಕಡೆ ಶಿಕ್ಷಕರು ನಿರಂತರವಾಗಿ ಮಕ್ಕಳನ್ನ ಒಂದು ಒಳ್ಳೆಯ ದಾರಿಲಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಯಾರೋ ದಾರಿ ತಪ್ಪಿದವರು ಇನ್ನೊಬ್ಬರನ್ನ ದಾರಿ ತಪ್ಸೋಕ್ಕೆ ಮಕ್ಕಳನ್ನ ಬೇರೆ ರೀತಿಯಲ್ಲಿ ಬಳಸ್ಕೊಂಡ್ಬಿಟ್ಟು ಅವ್ರನ್ನ ದಾರಿ ತಪ್ಸೋಕ್ಕೆ ಮಾಡ್ತಾರೆ. ಇವತ್ತು ದೇಶದ ಇತಿಹಾಸದ ಬಗ್ಗೆ ಮಕ್ಕಳನ್ನ ಹೇಳಬೇಕು, ದೇಶದ ಇತಿಹಾಸದ ಬಗ್ಗೆ ಅವ್ರಿಗೆ ಗೊತ್ತಾಗಬೇಕು, ಯಾವ ಥರ ನಾವು ಶೈಕ್ಷಣಿಕವಾಗಿ ಬೆಳಿಬೇಕು, ಯಾವ್ಯಾವ ಟೆಕ್ನಾಲಜಿ ಬಗ್ಗೆ ನಾವು ಓದಬೇಕು, ಯಾವ ಥರ ವಿದ್ಯಾಭ್ಯಾಸ ಮಾಡಬೇಕು, ಅನೇಕ ಚಟುವಟಿಕೆ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸೋ ಕೆಲಸ ಇವತ್ತು ಜವಾಹರ್ ಬಾಲ್ ಮಂಚ್ ಮಾಡ್ತಾ ಇದ್ದೀವಿ. ಕರ್ನಾಟಕ ಜವಾಹರ್ ಬಾಲ್ ಮಂಚ್ ಇವತ್ತು ಇಷ್ಟೊಂದು ಚೆನ್ನಾಗಿ ಕೆಲಸ ಮಾಡೋಕ್ಕೆ ಒಂದು ಮೇನ್ ಉದ್ದೇಶ ಅಂದರೆ ನಮ್ಮ ಕಾಂಗ್ರೆಸ್ ಪಾರ್ಟಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು ನಿರಂತರವಾಗಿ ನಮಗೆ ಸಹಕಾರ ಕೊಡ್ಕೊಂಡ್ಬರ್ತಿದ್ದಾರೆ. ಪ್ರತಿ ವರ್ಷ ಕೂಡ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ನಿರಂತರವಾಗಿ ಮಕ್ಕಳಿಗೆ ಒಂದು ಪ್ಲಾಟ್ಫಾರ್ಮ್ ಕೊಡುವಂಥ ಕೆಲಸ ಜವಾಹರ್ ಬಾಲ್ ಮಂಚ್ ಮಾಡ್ತಾ ಇದೆ. ನಿರಂತರವಾಗಿ ಇದಕ್ಕೆ ಪೋಷಕರ, ಶಿಕ್ಷಕರ ಸಹಕಾರನೂ ಭಾಳಷ್ಟು ಅಗತ್ಯವಾಗಿದೆ. ಪೋಷಕರಲ್ಲಿ ಒಂದೇ ಮನವಿ, ಯಾವುದೇ ಮಕ್ಕಳು ಇವತ್ತು ಬೆಳೆಯೋಕ್ಕೆ ಒಂದು ಅವಕಾಶ ಬೇಕಾಗುವಂಥ ಕಾಯುವಂಥ ಪೋಷಕರು ಹಗಲು ರಾತ್ರಿ ಮಕ್ಕಳಿಗೆ ಅವರ ಮಗ ಇಂಜಿನಿಯರ್ ಆಗಲಿ, ಡಾಕ್ಟರ್ಸ್ ಆಗಲಿ, ಸೈಂಟಿಸ್ಟ್ ಆಗಲಿ, IAS, IPS ಆಗಬೇಕಂತ ಕನಸು ಕಾಣ್ತೀವಿ. ಆದರೆ ಎಲ್ಲೋ ಒಂದು ಕಡೆ ಮಕ್ಕಳು ಶಾಲಾ ಕಾಲೇಜ್ ನಂತರ ಏನು ಮನೆಯಿಂದ ಶಾಲಾ ಕಾಲೇಜ್ ಹೋಗೋ ಸಂದರ್ಭದಲ್ಲಿ ದಾರಿ ತಪ್ಪುವಂಥ ಕೆಲಸ ಮಾಡ್ತಿದ್ದಾರೆ. ನಾನು ಅವ್ರಿಗೆ ಒಂದೇ ಒಂದು ಕಳಕಳಿ ಮನವಿ ಮಾಡೋದಂದರೆ, ನಿಮ್ಮ ಮಕ್ಕಳನ್ನ ಯಾರ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ, ಯಾರ ಜೊತೆ ಹೋಗ್ತಿದ್ದಾರೆ, ಯಾರ ಜೊತೆ ಬರ್ತಿದ್ದಾರೆ ಅನ್ನೋದು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಮಕ್ಕಳಿಗೆ ತಾವು ತಿಳಿ ಹೇಳಬೇಕಂತ ಹೇಳ್ತೀನಿ. ಜವಾಹರ್ ಬಾಲ್ ಮಂಚ್ ಜೊತೆಗೆ ತಾವು ಯಾವ ಥರ ಮಕ್ಕಳನ್ನ ಜೋಡಣೆ ಮಾಡ್ಬೋದಂದರೆ, ನಮ್ಮ ಕರ್ನಾಟಕ ಕಾಂಗ್ರೆಸ್ ಕಚೇರಿಯಲ್ಲಿ ನಮ್ಮ ಒಂದು ಡಿಪಾರ್ಟ್ಮೆಂಟ್ ಒಂದು ಆಫೀಸ್ ಇದೆ. ಮತ್ತು ಆನ್ಲೈನ್ ಮುಖಾಂತರ ತಾವು ಜವಾಹರ್ ಬಾಲ್ ಮಂಚ್ ಕರ್ನಾಟಕ ಅಂತ ಟೈಪ್ ಮಾಡಿದ್ರೆ ನಮ್ಮದೆಲ್ಲ ಮಾಹಿತಿ ಆ ಪೋರ್ಟಲಲ್ಲಿದೆ. ನಮ್ಮ ವೆಬ್ಸೈಟ್ ಕೂಡ jawaharbalmanch.org ಅಂತಿದ್ರೆ ಅದರಲ್ಲಿ ಹೋಗಿ ತಾವು ನಾವು ತಮ್ಮ ಮಕ್ಕಳನ್ನ ಅದರಲ್ಲಿ ಅಫಿಲಿಯೇಟ್ ಮಾಡ್ಬೋದು. ಮತ್ತು ನಮ್ಮನ್ನು ಸಂಪರ್ಕ ಮಾಡಿದರೆ ತಾವು ನಾನು ನಿಮ್ಮ ಮಕ್ಕಳನ್ನ ಪ್ರತಿ ಹಂತದಲ್ಲಿ ಕೂಡ ನಾವು ಮಕ್ಕಳನ್ನ ಅದರಲ್ಲಿ ನಿಮ್ಮ ಮಕ್ಕಳಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತೀವಿ. ಈ ಒಂದು ಮೇನ್ ಉದ್ದೇಶ ಜವಾಹರ್ ಬಾಲ್ ಮಂಚಿಂದು ಮಕ್ಕಳನ್ನ ಒಳ್ಳೆ ದಾರಿಲಿ ತಗೊಂಡು ಹೋಗ್ಬೇಕು, ಮಕ್ಕಳ ಈ ದೇಶದ ಆಸ್ತಿ ಹಾಕಬೇಕು, ಮಕ್ಕಳು ಬೆಳೆದ್ರೆ ದೇಶ ಬೆಳೀತನೋ ಉದ್ದೇಶನ ಹಿಡ್ಕೊಂಡು ಈ ಒಂದು ಬಾಲ್ ಮಂಚ್ ಕೆಲಸ ಮಾಡ್ತಾ ಇದೆ. ನಾವು ಯಾವುದೇ ಥರದ ಮಕ್ಕಳಿಗೆ ರಾಜಕೀಯದ ಪಾಠ ಹೇಳ್ಕೊಡಲ್ಲ. ಮಕ್ಕಳಿಗೆ ಯಾವ ಥರ ಒಳ್ಳೇದಾಗುತ್ತೆ ಅದೇ ಮಾತ್ರ ತಿಳಿ ಹೇಳುವಂಥ ಕೆಲಸ ಜವಾಹರ್ ಬಾಲ್ ಮಂಚ್ ಮಾಡ್ತಾ ಇದೆ. ನಮಸ್ಕಾರ.